ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇಂದಿನ ತೊಗರೆಕಾಳಿನ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಂದು ತೊಗರೆಕಾಳು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ಇದೆ ಅಂದರೆ, ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ತೊಗರೆಕಾಳಿನ ರೇಟು ಆರು ಸಾವಿರ ರೂಪಾಯಿದಿಂದ ಹಿಡ್ಕೊಂಡು ಆರು ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ನಡೀತಾ ಇದೆ. ಆರು ಸಾವಿರ ರೂಪಾಯಿದಿಂದ ಆರು ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ತೊಗರೆಕಾಳಿನ ರೇಟು ಇದೆ. ಹಾಗೆ ರಾಯಚೂರು ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ತೊಗರೆಕಾಳಿನ ರೇಟು ಏರಿಕೆ ಕಂಡಿದೆ ನೋಡಿ. ರಾಯಚೂರು ಮಾರುಕಟ್ಟೆಯಲ್ಲಿ ಆರು ಸಾವಿರದಿಂದ ಹಿಡ್ಕೊಂಡು ಆರೂವರೆ ಸಾವಿರ ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಆರು ಸಾವಿರದಿಂದ ಆರು ಸಾವಿರದ ಐದುನೂರು ರೂಪಾಯಿವರೆಗೆ ರಾಯಚೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ತೊಗರೆಕಾಳಿನ ರೇಟು ಇದೆ ನೋಡಿ ರೈತರೇ. ಹಾಗೆ ದುದಾಣಿ ಮಾರುಕಟ್ಟೆಯಲ್ಲಿ ಕೂಡ ಒಂದು ಕ್ವಿಂಟಲ್ ತೊಗರೆಕಾಳಿಗೆ ಐದೂವರೆ ಸಾವಿರ ರೂಪಾಯಿದಿಂದ ಆರೂವರೆ ಸಾವಿರ ರೂಪಾಯಿವರೆಗೆ ರೇಟ್ ನಡೀತಾ ಇದೆ ದುದಾಣಿ ಮಾರುಕಟ್ಟೆಯಲ್ಲಿ. ಹಾಗೆ ಕಲಬುರಗಿ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಒಂದು ಕ್ವಿಂಟಲ್ ತೊಗರೆಕಾಳಿಗೆ ಆರು ಸಾವಿರ ರೂಪಾಯಿದಿಂದ ಏಳು ಸಾವಿರ, ಆರು ಸಾವಿರ ರೂಪಾಯಿದಿಂದ ಏಳು ಸಾವಿರ ರೂಪಾಯಿವರೆಗೆ ಕಲಬುರಗಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ತೊಗರೆಕಾಳಿನ ರೇಟು ನಡೀತಾ ಇದೆ ನೋಡಿ ರೈತರೇ. ಇದು ಇಂದಿನ ತೊಗರೆಕಾಳಿನ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.